ಫಸ್ಟ್ ಆಫ್ ಆಲ್ ರಾಕ್ಲೈನ್ ಸರ್ಗೆ thanks ಹೇಳಬೇಕು. ಈ ಥರ ಒಂದು ಇನಿಷಿಯೇಟಿವ್, ಅವ್ರದ್ದೇ ಇನಿಷಿಯೇಟಿವ್ ಇದು, ಈ ಥರ ಮಾಡಬೇಕು ಅಂತೇಳಿ ಅಂತ ಟೆಕ್ನಿಷಿಯನ್ಸ್ನ ಗುರುತಿಸೋದು. ಅದು ತುಂಬ ಕಮ್ಮಿ ಜನ ಪ್ರೊಡಕ್ಷನ್ ಹೌಸ್ಗಳು ನಾನು ನೋಡಿರೋದು. ಇದಕ್ಕೆ ಹಿಂದೆ ನಾನು ಮಾಡಿದಾಗ ತೂಗುದೀಪ ಪ್ರೊಡಕ್ಷನ್ಸ್ ಮಾಡಿದಾಗ, ಆವಾಗ ಬಾಸ್ ಜೊತೆ ಕೆಲಸ ಮಾಡಿದಾಗ ಅಲ್ಲಿ ನೋಡಿದ್ದೀನಿ ಟೆಕ್ನಿಷಿಯನ್ಸ್ನ ಗುರುತಿಸೋದು, ಅವ್ರಿಗೆ ಅಂತ ಏನಾದ್ರು ಮಾಡಿಕೊಡೋದು ಅಂತ. ಅದು ಬಿಟ್ಟರೆ ನಾನು ಫಸ್ಟ್ ಟೈಮ್ ಅಣ್ಣನ ಜೊತೆ ವರ್ಕ್ ಮಾಡ್ತಿದ್ದೆ. ಇವ್ರು ಯಾವಾಗಿಂದನೂ ಫಸ್ಟ್ ಕತೆ ನಾವು ಶುರುವಾದಾಗಿಂದನೂ ಟೆಕ್ನಿಷಿಯನ್ಸ್ಗೆ ಕೊಡೋ ರೆಸ್ಪೆಕ್ಟು ಅದು ಕೊಡ್ತಾನೇ ಇದ್ದರು. ಅದು ಎಸ್ಪೆಷಲಿ ರೈಟರ್ಸ್ಗೆ, ಯಾಕಂದರೆ ಇವತ್ತು ನಮಗೆ ಗೊತ್ತು ಎಷ್ಟು ಕೊರತೆ ಇದೆ. ಕೊರತೆ ಯಾಕಿದೆ ಅಂತಂದರೆ ಎಷ್ಟೋ ಜನ ನಮ್ಮ ರೈಟರ್ಸು ತೆಲುಗು ಕೆಲಸ ಮಾಡ್ತಿದ್ದಾರೆ, ತಮಿಳಲ್ಲಿ ಕೆಲಸ ಮಾಡ್ತಿದ್ದಾರೆ, ಹಿಂದಿಗೂ ಕೆಲಸ ಮಾಡ್ತಿದ್ದಾರೆ. ಏನು ಅಂತಂದರೆ ಅವ್ರುಗಳಿಗೆ ಏನು ಅಂದರೆ ಅಂದ್ಕೊಂಡಿದ್ದು ನಮಗೆ ಇಲ್ಲಿ ಫಿನಾನ್ಷಿಯಲ್ ಎಷ್ಟು ಸ್ಟ್ರಾಂಗ್ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಏನಾಗೋಯ್ತು ನಮ್ಮಲ್ಲಿ, ನಮ್ಮ ಫಾಲ್ಟ್ಗಳೇನು ಅಂದರೆ ರೈಟ್ರ್ ಆಗಿದ್ದವರು ಒಂದು ಫಿಲಮ್ ಎರಡು ಫಿಲಮ್ ನಾವು ರೈಟಿಂಗ್ ಆಗ್ತಿದ್ದಂಗೆ ಡೈರೆಕ್ಟರ್ ಆಗಿ ಮತ್ತೆ ಬರ್ಡನ್ ಜಾಸ್ತಿ ಮಾಡ್ಕೊತಾ ಇದ್ದೀವಿ. ಮೊದಲು ಹೆಂಗಿತ್ತು ಅಂತಂದರೆ ಯಾರು ಪುಟ್ಟಣ್ಣ ಸರ್, ಸಿದ್ಧಲಿಂಗಯ್ಯ ಸರ್ ಮಾಡ್ಬೇಕಾದ್ರೆ ಒಂದು ಕಾದಂಬರಿ ತೊಗೊಂಬರೋರು, ಅದನ್ನು ಒಂದು ರೈಟ್ರ್ ಯಾರೋ ಚಿ ಉದಯಶಂಕರ್ಗೋ ಯಾರೋ ಒಬ್ರಿಗೆ ಕೊಟ್ಟು ಒಂದು ಮಾಡಿಸೋರು, ಅಲ್ಲಿಂದ ಒಂದು ಡೈರೆಕ್ಟರ್ ಕೈಗೆ ಬರೋದು. ಸೊ 3 ವರ್ಷ ಆಗೋದು. ಈಗ ಅದನ್ನೇ ನಾನು ಫಾಲೋ ಮಾಡಿದೆ. ಓಕೆ, ಜಡೇಶ್ ಒಂದು ಕತೆ ತೊಗೊಂಡು ರೆಡಿ ಮಾಡೋಣ ಅಂತಂದರೆ ಒಂದು ಸ್ಟೋರಿಯಾಗಿ ಜಡೇಶ್ ಶುರು ಮಾಡಿದ್ರು, ಒಂದು ಡೈಲಾಗ್ ವೈಸಲ್ಲಿ ಮಾಸ್ತಿ ಶುರು ಮಾಡಿದ್ರು. ಸೊ ಎಲ್ಲರಿಗೂ ಅವ್ರು ಸಿಗೋ ಕ್ರೆಡಿಟ್ 100% ಆ ಕ್ರೆಡಿಟ್ ಸಿಕ್ಕೇ ಸಿಗುತ್ತೆ. ಸೊ ಇದ್ರಲ್ಲಿ ತುಂಬ ದೊಡ್ಡದಿದೆ, ಒಂದು ಎಲ್ಲರಿಗೂ ಹಂಚೋಷ್ಟು ಕ್ರೆಡಿಟ್ ಇರುತ್ತೆ. ಎಲ್ಲ ನಾವೇ ಮಾಡ್ಕೋಬೇಕು ಅಂತ ಅಲ್ದೇನೆ ಅವ್ರವ್ರ ಜವಾಬ್ದಾರಿಗಳು ಕೊಟ್ಟಾಗ ಕೆಲಸ ಈಸಿ ಆಗುತ್ತೆ, ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನಮ್ಗೆ ಈ ಸಿನಿಮಾಯಿಂದ ಪ್ರೂವ್ ಆಗಿದೆ ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.